ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಫ್ರೆಂಡ್ಸ್, ನಾನಿವತ್ತು ಫ್ರಿಜ್ಜನ್ನು ಡೀಪ್ ಕ್ಲೀನ್ ಮಾಡ್ತಿದ್ದೀನಿ. ಅದಕ್ಕೆ ಅದ್ರದ್ದು ವಿಡಿಯೋ ಹಾಕಿದ್ರೆ ಆಯ್ತು ಅಂತ ಹೇಳೊಂದು ವಿಡಿಯೋ ಮಾಡ್ತಿದ್ದೀನಿ ನಾನು. ನೋಡ್ರಿ, ಇದು ಬೆಣ್ಣೆ ಕೆನೆ ಹಾಕಿ ಇಟ್ಟಿರ್ತೀನಿ ಇಲ್ಲ ಐಸ್ ಇದರಲ್ಲಿ ನಾನು ಏನು ಫ್ರೀಝರಲ್ಲಿ ಅಲ್ಲೆಲ್ಲ ಐಸ್ ಕಟ್ಕೊಂಡ್ಬಿಟ್ಟಿರ್ತದೆ ಫ್ರೆಂಡ್ಸ್. ನಾನು ಇದಕ್ಕೋಸ್ಕರ ನಾನು ಏನು ಮಾಡ್ತೀನಿ, ನಾನು ತೆಗೆದಿಟ್ಕೊಂಡು ನಾನು 3 ದಿನಕ್ಕೊಮ್ಮೆ ಆ ಐಸಿಂದು ಬಟನ್ ಇರ್ತಲ್ಲ, ಪಕ್ಕಕ್ಕೊಂದು ಐಸ್ ಕರಗುವಂಥ ಬಟನ್ ಇರ್ತಲ್ಲ, ಆ ಬಟನನ್ನು ನಾನು 3 ದಿನಕ್ಕೊಮ್ಮೆ ನಾನು ಅದನ್ನ ಪ್ರೆಸ್ ಮಾಡಿ ಕೈ ಬಿಟ್ಟಿರ್ತೀನಿ. ಅಂದರೆ ತನ್ನಷ್ಟಕ್ಕೆ ತಾನೇ ಐಸೆಲ್ಲ ಕರಗಿ ಹೋಗ್ಬಿಟ್ಟಿರ್ತೈತೆ ಅದು. ಅದಕ್ಕೋಸ್ಕರ ನಾನು ತೆಗೆದೀಗ ಆ ಬಟನ್ ಒತ್ತಿ ಕೈ ಬಿಟ್ಟಿದ್ದೀನಿ. ಅಂದರೆ ನಾನು ಫ್ರಿಜ್ಜೆಲ್ಲ ಕ್ಲೀನ್ ಮಾಡ್ಕೊಳೋ ಮಟ್ಟ ಅದು ಕರಗ್ತೈತಿ ಅಂತೇಳಂದು ಒಂದು ಅರ್ಧ ಗಂಟೆ ಮೊದಲೇ ತೆಗೆದಿದ್ದೀನಿ ನಾನು. ನೋಡ್ರಲ್ಲಿ ತೆಗೆದಿಟ್ಟಿದ್ದೀನಿ. ಆದರೂ ಇನ್ನೊಂದು ಸ್ವಲ್ಪ ಐಸ್ ಐತಿ. ಯಾಕಂದ್ರೆ ನಾನು ಅದ್ರದ್ದು ಲಕ್ಷಣ ಇಲ್ಲ ನನಗೆ. ಇದನ್ನು ಮೇಲೆ ಪ್ಲಗ್ಗು ಆಮೇಲೆ ಬಟನ್ ಆರಿಸ್ಬೇಕಲ್ಲ, ನಾನು ಬಟನ್ ಆಫ್ ಮಾಡಿ ಪ್ಲಗ್ ತೆಗೆದುಬಿಟ್ಟಿದ್ದೀನಿ. ಅದು ಬಟನ್ ಕೆಲಸ ಮಾಡೇ ಇಲ್ಲ. ಹಾಗಾಗಿ ಇನ್ನೊಂದು ಸ್ವಲ್ಪ ಐಸ್ ಅಲ್ಲೇ ಐತಿ. ನಾವು ಇಲ್ಲೆಲ್ಲ ಕೆಳಗೆಲ್ಲ ನೀಟಾಗಿ ಒರೆಸ್ಕೊಂಬರೋ ಮಟ್ಟ ಅಂದ್ರೆ ಅದು ಐಸೆಲ್ಲ ಕರಿಗೆ ಹೋಗಿರ್ತೈತಿ. ಬರೀ ನಾನೀಗ ಫಸ್ಟಿಗೆ ಇದ್ರೊಳಗಿರುವಂಥ ಸ್ಟ್ಯಾಂಡ್ಗಳನ್ನೆಲ್ಲ ನಾನು ತೆಕ್ಕೊತೀನಿ. ತೆಕ್ಕೊಂಡಾದ ನಂತರ ಇದರಲ್ಲಿರುವಂಥ ಧೂಳೆಲ್ಲ ಇರುತ್ತಲ್ಲ, ನಮಗೆ ಅರ್ಶಿನ ಪುಡಿಯಲ್ಲೆಲ್ಲ ಅದು ಇದು ಎಲ್ಲ ಚಳಿ ಇರುತ್ತೆ, ಅದೆಲ್ಲ ಒರೆಸ್ಕೋಬೇಕಂದ್ರೆ ನಾನು ಫಸ್ಟಿಗೆ ಏನು ಮಾಡ್ತೀನಿ, ಒಣ ಬಟ್ಟೆ ತೊಗೊಂಡು ನೀಟಾಗಿ ಎಲ್ಲ ಕಡೆಯಿಂದ ನಾನು ಒರೆಸ್ಕೊಂಡು ಬರ್ತೀನಿ ಫ್ರೆಂಡ್ಸ್. ಎಲ್ಲ ಕಡೆ ಏನೇನೋ ಇದು ಧೂಳು ಬಿದ್ದಿತ್ತಲ್ಲ ಅದನ್ನೆಲ್ಲ, ಯಾಕಂದ್ರೆ ಹಂಗೆ ಹಸಿ ಮಾಡಿಬಿಟ್ರೆ ಅದೆಲ್ಲ ಅಲ್ಲಲ್ಲಲ್ಲೇ ಕೂತ್ಕೊಂಡು ಹಂಗೆ ಆಗ್ಬಿಡ್ತೈತಿ, ಒರ್ಸೋಕ್ಕೆ ನೀಟ್ ಅನ್ಸಂಗಿಲ್ಲ. ಅದಕ್ಕೋಸ್ಕರ ನಾನೇನು ಮಾಡ್ತೀನಿ, ಫಸ್ಟಿಗೆ ಒಂದು ಒಣ ಬಟ್ಟೆ ತೊಗೊಂಡು, ಇಲ್ಲ ನೀವು ಟಿಶ್ಯೂ ಪೇಪರ್ ತೊಗೊಂಡಾದರೂ ನೀವು ಅದನ್ನ ಒರೆಸಿ ತೆಗಿಬೋದು. ಅಲ್ಲಿ ಒಂದು ಒಣ ಬಟ್ಟೆ ತೊಗೊಂಡು ನಾನು ಪೂರ್ತಿಯಾಗಿ ಇದನ್ನ ಒರೆಸ್ಕೊತೀನಿ. ನೋಡ್ರಿ ಎಷ್ಟು ಹೊಲಸಾಗೈತೆ ಅಂದ್ರೆ ಫ್ರಿಜ್ಜು. ನಾನು ಇದನ್ನ ಒರೆಸ್ಬೇಕು ಅನ್ನೋದು ಮತ್ತು ಕೈ ಬಿಡೋದು, ವಿಡಿಯೋ ಮಾಡಬೇಕು, ವಿಡಿಯೋ ಮಾಡಿ ಹಾಕೋದಕ್ಕೋಸ್ಕರ ಅಂತೇಳಂದು ಬಿಟ್ಟು ಬಿಟ್ಟು ಕೈ ಬಿಟ್ಬಿಟ್ಟಿದ್ದೆ. ಅದನ್ನ ಕ್ಲೀನ್ ಮಾಡಿರಲೇ ಇಲ್ಲ. ಬರೀ ತರಕಾರಿ ತಂದಾಗ ಅಲ್ಲಲ್ಲಿ ಅಷ್ಟು ತಕ್ಕೊಳೋದು, ಮತ್ತು ಡಬ್ಬಗಳನ್ನೆಲ್ಲ ತೊಳೆದು ಮತ್ತು ಅದರಲ್ಲಿ ತರಕಾರಿ ಇಡೋದು, ಇಷ್ಟೇ ಕೆಲಸ ಮಾಡ್ಕೊತ ಬರ್ತಿದ್ದೆ. ಹಾಗಾಗಿ ಡೀಪ್ ಕ್ಲೀನನ್ನು ನಾನು ಮಾಡಿರಲಿಲ್ಲ ಫ್ರೆಂಡ್ಸ್. ಅದಕ್ಕೋಸ್ಕರ ಇವತ್ತು ಡೀಪ್ ಕ್ಲೀನ್ ಮಾಡೋ ವೀಡಿಯೋನ ನಾನು ನಿಮಗೆ ಹಾಕ್ತಿದ್ದೆ. ನೋಡಿರಿ, ನನಗೆ ಒಂದು ಸ್ಪೂನಷ್ಟು ಒಂದು ಪಾತ್ರೆಗೆ ಒಂದು ಬುಟ್ಟಿ ತೊಗೊಂಡಿನಿ ನಾನಿಲ್ಲಿ. ಅದಕ್ಕೆ ಒಂದು ಸ್ಪೂನಷ್ಟು ನಾನು ಅಡುಗೆ ಸೋಡಾ ಹಾಕ್ಕೊಂಡಿನಿ. ಹಾಗೆ ಇಲ್ಲಿ ಒಂದು ಲಿಂಬೆ ಹಣ್ಣನ್ನು ನಾನಿಲ್ಲಿ ಹಿಂಡ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ವಿನಿಗರ್ನು ಕೂಡ ಹಾಕ್ಕೋಬೋದು. ಇಲ್ಲಿ ವಿನಿಗರ್ ಬೇಕಿದ್ದರೆ ವಿನಿಗರ್ ಹಾಕ್ಕೋಬೋದು. ನಾನಿಲ್ಲಿ ಲಿಂಬೆ ಹಣ್ಣನ್ನು ಹಿಂಡ್ಕೊಂಡಿನಿ. ಹಾಗೆ ಒಂದು ಸ್ಪೂನಷ್ಟು ನಾನು ಪ್ರಿಲ್ ಡಿಶ್ ವಾಶ್ ಲಿಕ್ವಿಡ್ ಹಾಕ್ಕೊಂಡಿನಿ ನಾನಿಲ್ಲಿ. ಈ ಲಿಕ್ವಿಡನ್ನು ಹಾಕೋದ್ರಿಂದ ನಾವು ಎಲ್ಲ ನೀಟಾಗಿ ಕ್ಲೀನ್ ಆಗುತ್ತೆ. ಇಲ್ಲೆಲ್ಲ ಏನೇನು ಕರೆ ಎಲ್ಲ ಇರ್ತಾವೆ, ಈ ಸೋಡಾ ಪುಡಿ ಮತ್ತು ಲಿಂಬೆಹಣ್ಣು ಮತ್ತು ಇದರಿಂದ ಒಂದು ಸ್ವಲ್ಪ ಜಿಡ್ಡು ಏನಾದರೂ ಇದ್ರೆ ಎಲ್ಲನೂ ಕ್ಲೀನಾಗಿ ಹೋಗುತ್ತೆ. ನಮ್ಮ ಫ್ರಿಜ್ಜು ಪಳ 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 ಅಂತ ಹೊಳಿತೈತೆ. ಅದಕ್ಕೋಸ್ಕರ ನಾನಿಲ್ಲೇ ಮತ್ತು ಸೋಡಾ ಪುಡಿ ಮತ್ತು ಲಿಂಬೆಹಣ್ಣಿನ ರಸ ಹಾಕ್ಕೊಂಡು ನಾನು ಇದನ್ನ ನೀಟಾಗಿ ಫಸ್ಟಿಗೆ ಅದೇ ಲಿಂಬೆಹಣ್ಣನ್ನು ಅದರಲ್ಲಿ ಅದ್ದಿ ಅದ್ದಿ ನಾನೆಲ್ಲ ಒರೆಸ್ಕೊಂಡಿದ್ದೆ. ಈಗೇನು ಮಾಡ್ತೀನಿ, ನಾನು ಒಂದು ಸ್ವಲ್ಪ ಡೈರೆಕ್ಟಾಗಿ ಸೋಡಾ ಪುಡಿನ ಇಲ್ಲಿ ಹಾಕ್ಕೊಂಡು ನಾನು ಹಾಕ್ಕೊಂಡು ಮತ್ತೆ ಒಂದು ಸ್ವಲ್ಪ ಈ ಅದೇ ಲಿಂಬೆಹಣ್ಣನ್ನು ತೊಗೊಂಡು ನಾನು ಎಲ್ಲ ಕಡೆಯೂ ಇಲ್ಲಿ ಉಜ್ಜಿ ಕೈ ಬಿಡ್ತೀನಿ. ಅಂದರೆ ಒಂದು ಸ್ವಲ್ಪ ನೆಂದಂಗೆ ಆಗುತ್ತಲ್ಲ, ಮತ್ತೊಂದು ಸರ್ತಿ ಒರೆಸ್ಕೊಳಕ್ಕೆ ನಮಗೆ ನೀಟಾಗಿ ಬರುತ್ತೆ. ಆಮೇಲೆ ಜಾಸ್ತಿ ಶ್ರಮ ಪಡುವಂಥ ಅವಶ್ಯಕತೆ ಇಲ್ಲ ಫ್ರೆಂಡ್ಸ್. ನೀಟಾಗಿ ನಾವು ಬೇಗ ಬೇಗನೆ ನಾವು ಇದನ್ನ ಇಷ್ಟು ಒಂದು ಸ್ವಲ್ಪ ಇದರಲ್ಲಿ ಒಂದು ಸ್ವಲ್ಪ ಕೆಳಗೆ ಎಲ್ಲಿ ಭಾಳ ಕಲೆ ಆಗಿರುತ್ತೋ ಅಲ್ಲಿ ಒಂದು ಸ್ವಲ್ಪ ಈ ರೀತಿ ನಾವು ಕ್ಲೀನಾಗಿ ಒಂದು ಸ್ವಲ್ಪ ಎಲ್ಲ ಕಡೆಯೂ ಅದನ್ನ ಹಚ್ಚಿ ಕೈ ಬಿಟ್ಬಿಟ್ರೆ ನಾವು ಎಲ್ಲ ಸುತ್ತರ್ದೆಲ್ಲ ಮೇಲೆಲ್ಲ ಭಾಳ ಜಾಸ್ತಿ ಗಲೀಜಾಗಿರಂಗಿಲ್ಲ. ಕೆಳಗೇನೆ ನಾವು ಅಲ್ಲೇನು ಬಾಕ್ಸ್ ಇಟ್ಟಿರ್ತೀವಲ್ಲ ಅಲ್ಲೇ ಒಂದು ಸ್ವಲ್ಪ ಅದು ಒಂದು ಸರ್ತಿ ನೀರು ಬಿದ್ದಿರ್ತೈತೆ, ಫ್ರಿಜ್ನಾಗಿಂದ ನೀರು ಕೆಳಗೆ ಬಿದ್ದಿರ್ತೈತಿ, ಅದೆಲ್ಲ ಕುತ್ಕೊಂಡಿರೋದ್ರಿಂದ ಅಲ್ಲಿ ಸ್ವಲ್ಪ ಕಲೆ ಆಗುತ್ತೆ. ಅದಕ್ಕೋಸ್ಕರ ಆಮೇಲೆ ಅವಾಗವಾಗ ನಾವು ಕ್ಲೀನ್ ಮಾಡಿದರೆ ಅದೆಲ್ಲ ಕಲೆ ಎಲ್ಲ ಹೋಗ್ಬಿಟ್ಟಿರ್ತೈತಿ. ನಮಗೆ ಒಂದು ಸ್ವಲ್ಪ ಭಾಳ ದಿನ ಅಂತ ಅಂದು ಬಿಟ್ವಿ ಅಂದರೆ ಒಂದು ಸ್ವಲ್ಪ ಕಲೆ ಕುಂದಿರ್ತೈತಲ್ಲ, ಅದಕ್ಕೋಸ್ಕರ ನಂದು ಒಂದು ಸ್ವಲ್ಪ ಜಾಸ್ತಿನೇ ಫ್ರಿಜ್ಜು ಹೊಲಸಾಗೈತಿ ಇಲ್ಲಿ. ಅದಕ್ಕೋಸ್ಕರ ನಾನಿಲ್ಲಿ ನೀಟಾಗಿ ಕ್ಲೀನ್ ಮಾಡ್ಕೊತಿದ್ದೀನಿ. ನಾನು ಏನು ಮಾಡಿದೆ, ಅದೇ ಈಗ ನಾನೇನು ಅಲ್ಲೆಲ್ಲ ಲಿಕ್ವಿಡ್ ಹಾಕಿಟ್ಟಿದ್ನಲ್ಲ ಅದರಲ್ಲಿ ಒಂದು ಸ್ವಲ್ಪನೇ ನೀರು ಹಾಕ್ಕೊಂಡು ಒಂದು ಬಟ್ಟೆ ತೊಗೊಂಡು ಅದರಲ್ಲಿ ಅದ್ದಿ ನಾನು ಪೂರ್ತಿಯಾಗಿ ನಮ್ಮ ಮತ್ತೆ ಮೇಲಿನಿಂದ ನೀಟಾಗಿ ಒರೆಸ್ಕೊಂತ ಬರ್ತಿದ್ದೀನಿ ಫ್ರೆಂಡ್ಸ್. ಎಲ್ಲ ನೀಟಾಗಿ ನೋಡ್ರಿ, ಎಲ್ಲೆಲ್ಲಿ ಎಲ್ಲ ಇದೈತೋ ಅಲ್ಲೆಲ್ಲ ನೀಟಾಗಿ ಒಂದು ಸ್ವಲ್ಪ ನಾವು ಏನು ಜಾಸ್ತಿ ಪ್ರೆಷರ್ ಹಾಕಿ ತೊಳೆಯುವಂಥ ಅವಶ್ಯಕತೆ ಇಲ್ಲ. ಎಲ್ಲೆಲ್ಲಿ ಒಂದು ಸ್ವಲ್ಪ ಕಲೆ ಐತೋ ಅಲ್ಲೆಲ್ಲ ಒಂದು ಸ್ವಲ್ಪ ನಾವು ಜಾಸ್ತಿ ಒಂದು ಸ್ವಲ್ಪ ತಿಕ್ಕಿ ಉಜ್ಜಿಬಿಟ್ರೆ ಎಲ್ಲ ನೀಟಾಗಿ ಹೋಗ್ಬಿಡ್ತೈತಿ. ಕರೆಕ್ಟಾಗಿ ನಾವು ಅದ್ರಾಗ ಒಂದು ಸ್ವಲ್ಪ ಎತ್ಕೊಂಡು ನಾನು ಎಲ್ಲನೂ ನೀಟಾಗಿ ಒರೆಸ್ಕೊಂಡು ಬಂದೆ. ಇಲ್ಲಿ ಒರೆಸ್ಕೊಂಡು ಬಂದು ಅದನ್ನು ನೀರಲ್ಲಿ ನಾನು ತೊಳೆದು ಮತ್ತೆ ಒಂದು ಸರ್ತಿ ನಾನು ಇದನ್ನ ಒರೆಸ್ಕೊತೀನಿ. ಹಾಗೆ ಇಲ್ಲಿ ನೋಡಿರಿ, ನಾವು ಈ ಫ್ರಿಜ್ಜು ಡೋರಿಗೆ ಬಂದಿದ್ವಿ. ಇಲ್ಲೂ ನಾನು ನೋಡ್ರಿ, ಇಲ್ಲೂ ಎಲ್ಲ ಕರೆ ಐತಿ. ಇದನ್ನೆಲ್ಲ ನಾನು ಈ ಬಾಸ್ಕೆಟ್ ಎಲ್ಲ ತೆಗ್ದೀನಿ ಫ್ರೆಂಡ್ಸ್. ಇದರಲ್ಲಿರೋ ಯುಟಿಲಿಟಿ ಬಾಸ್ಕೆಟ್ ಎಲ್ಲ ನಾನು ತೆಗೆದು ಧೂಳೆಲ್ಲ ಒರೆಸ್ಕೊಂಡಿದ್ದೀನಿ. ಇಲ್ಲಿ ನೋಡ್ರಿ, ಈ ರಬ್ಬರ್ ಏನೈತಲ್ಲ ಇದನ್ನು ನಾವು ವರ್ಷಕ್ಕೆ ಒಂದು ಸರ್ತಿ ಆದರೂ ನಾವು ಇದನ್ನ ತೆಗೆದು ಕ್ಲೀನ್ ಮಾಡಲೇಬೇಕು. ನಾನೀಗಲೇ ವರ್ಷ ಆಗೋಯ್ತು ಕ್ಲೀನ್ ಮಾಡಿದ್ದೀನಿ ಇದನ್ನ. ಆದರೂ ನಾವು ಒಂದು ಸ್ವಲ್ಪ ವರ್ಷ ವರ್ಷ ನಾನು ಪದೇ ಪದೇ ತೆಗೆದು ಒರೆಸೋದೇನು ಕಷ್ಟ ಅಲ್ಲ, ಆದರೆ ಏನಾಗುತ್ತೆ, ಎಲ್ಲಿ ಈ ರಬ್ಬರ್ ಲೂಸ್ ಆಗಿಬಿಡುತ್ತೆ ಅನ್ನೋ ಭಯಕ್ಕೆ ನಾನು ಏನು ಮಾಡ್ತೀನಿ, ಒಂದು ವರ್ಷಕ್ಕೆ ಒಂದು ಸರ್ತಿ ಅಷ್ಟೇ ನಾನು ಇದನ್ನ ತೆಗೆದು ಕ್ಲೀನ್ ಮಾಡ್ಕೊತೀನಿ. ನೋಡ್ರಿ ಎಷ್ಟು ಗಲೀಜು ಕುತ್ಕೊಂಡೈತಿ ಇಲ್ಲೆಲ್ಲ. ಒಂದು ಎಲ್ಲ ಎಲ್ಲ ಆಲ್ಮೋಸ್ಟ್ ಅಲ್ಲಿ ಎಲ್ಲರ ಫ್ರಿಜ್ಜಲ್ಲೂ ಇದು ರಬ್ಬರ್ ತೆಗಿಯಕ್ಕೆ ಬರುತ್ತೆ ಅನಿಸುತ್ತೆ, ನಮ್ಮದಂತೂ ತೆಗಿಯಕ್ಕೆ ಬರ್ತೈತಿ. ಹಾಗಾಗಿ ನಾನು ವರ್ಷಕ್ಕೆ ಒಂದು ಸರ್ತಿ ಏನು ಮಾಡ್ತೀನಿ, ಇದನ್ನು ಈ ರೀತಿ ತೆಕ್ಕೊಂಡು ನೀಟಾಗಿ ಇಲ್ಲೆಲ್ಲ ನೋಡಿಲ್ಲ ಎಲ್ಲ ಕಲೆ ಕುಂತಿರ್ತೈತಲ್ಲ, ಎಲ್ಲ ಒಂದು ಬಟ್ಟೆ ತೊಗೊಂಡು ನೀಟಾಗಿ ಒರೆಸ್ಕೊತೀನಿ ನಾನು. ಅಲ್ಲೇನಾದರೂ ನಿಮಗೆ ಅದು ಬಟ್ಟೆ ತೊಗೊಂಡು ಒರ್ಸೋಕೆ ಆಗಲಿಲ್ಲ ಅಂದರೆ ಒಂದು ನಾವು ಟೂತ್ ಬ್ರಷ್ ತೊಗೊಂಡಾದ್ರೂ ನಾವಿಲ್ಲಿ ಇದನ್ನು ಒರೆಸ್ಕೋಬೋದು. ಹಾಗೆ ಇಲ್ಲಿ ನೋಡಿರಿ, ಈ ರಬ್ಬರಲ್ಲಿ ಇರುತ್ತಲ್ಲ, ಈ ರಬ್ಬರಲ್ಲೂ ಅಷ್ಟೇ ನಾವು ಸೈಡಿಗೆಲ್ಲ ಗೆರೆ ಗೆರೆ ಇರುತ್ತಲ್ಲ ಅಲ್ಲೆಲ್ಲ ನಾವು ಒಂದು ಬ್ರಷ್ ಆದರೂ ತೊಗೊಂಡು ತಿಕ್ಕಿ ತಕ್ಕೋಬೋದು. ಇಲ್ಲಾಂದರೆ ಒಂದು ಬಟ್ಟೆ ತೊಗೊಂಡು ನೀಟಾಗಿ ನಾವು ಒರೆಸ್ಬಿಟ್ರೆ ಅದು ನೀಟಾಗಿ ಸ್ವಚ್ಛ ಆಗುತ್ತೆ ನೋಡ್ರಿ. ಹೌದಾ, ಅದು ಒಂದು ಬೆರಳಿನ ಸಹಾಯದಿಂದ ನಾವೇನು ಮಾಡ್ತೀವಿ, ನೀಟಾಗಿ ಅದನ್ನ ಒರೆಸ್ಕೊಂಡ್ರೆ ನೀಟಾಗಿ ಎಲ್ಲ ಹೊಲಸು ಹೋಗ್ಬಿಡ್ತೈತೆ ನಮ್ಗೆ.
ಕರೆಕ್ಟಾಗಿ ನಾವು ಅದನ್ನು ನೋಡ್ರಿ ಎಷ್ಟು ಕ್ಲೀನ್ ಆಗುತ್ತೆ ಇದು, ಹೌದಾ? ಈ ರೀತಿ ನಾವು ಇದನ್ನ ಒರೆಸ್ಕೊಂಡು ನಾವು ಪದೇ ಪದೇ ತೆಗೆದು ಒರೆಸಿದ್ರೆ ಅದೆಲ್ಲಿ ಲೂಸ್ ಆಗುತ್ತೋ ಅನ್ನೋ ಭಯಕ್ಕೆ ನಾನು ಅದನ್ನು ಜಾಸ್ತಿ ತೆಗಿಯೋಕೆ ಹೋಗಂಗಿಲ್ಲ. ವರ್ಷಕ್ಕೆ ಒಂದು ಸರ್ತಿ ನಾನು ಅದನ್ನ ರಬ್ಬರ್ ಪೂರ್ತಿ ಅಂದರೆ ಪೂರ್ತಿ ನಾನು ಬಿಚ್ಚಿಟ್ಕೊಳಂಗಿಲ್ಲ, ಯಾಕಂದ್ರೆ ವಾಪಸ್ ಹಾಕೋಬೇಕಾದ್ರೆ ಕಷ್ಟ ಆಗುತ್ತೆ ಅಂತೇಳಂದು ಎಲ್ಲೆಲ್ಲಿ ಸ್ವಲ್ಪ ಮೇಲೆ ಒಂದು ಸ್ವಲ್ಪ ಬಿಚ್ಕೊತೀನಿ, ಅಲ್ಲಿ ಒರೆಸ್ಕೊತೀನಿ, ಮತ್ತು ಸೈಡಿಗೆ ಸ್ವಲ್ಪ ಬಿಚ್ಕೊಂಡು ಅಲ್ಲಿ ಒಂದು ಸ್ವಲ್ಪ ಒರೆಸ್ಕೊತೀನಿ. ಈ ರೀತಿ ಕೆಳಗೆ ಈ ರೀತಿ ಪೂರ್ತಿಯಾಗಿ ನಾನು ಚೌಕಾಗಿ ನಾನಲ್ಲಿ ಒರೆಸ್ಕೊಂಡು ಈಗ ಈ ಕಡೆ ಏನು ಮಾಡಿದೆ, ಮತ್ತೂ ಒಂದು ಬನೇನು ಬಟ್ಟೆ ತೊಗೊಂಡಿದ್ದೆ ನಾನಲ್ಲಿ. ಬನೇನು ಬಟ್ಟೆ ತೊಗೊಂಡು ನೀಟಾಗಿ ಎಲ್ಲನೂ ಒರೆಸ್ಕೊತಿದ್ದೀನಿ ಫ್ರೆಂಡ್ಸ್. ನೋಡ್ರಿ, ಪೂರ್ತಿಯಾಗಿ ನಾನು ಬನೇನು ಬಟ್ಟೆ ತೊಗೊಂಡು ಹಸಿ ಮಾಡಿಕೊಂಡು ಇದನ್ನ ಮತ್ತೆ ಒರೆಸ್ತಿದ್ದೀನಿ ನಾನು. ಬನಿಯನ್ ಬಟ್ಟೆನ ಹಸಿ ಮಾಡಿಕೊಂಡು ನೀಟಾಗಿ ನಾನು ಎಲ್ಲ ಕಡೆಯೂ ಇದನ್ನು ಒರೆಸ್ಕೊಂಡು ಬಂದೆ ನೋಡ್ರಿ. ನಮಗೆ ಎಷ್ಟು ಚೆನ್ನಾಗಿ ಫ್ರಿಜ್ಜು ಫಳ ಫಳ ಅಂತ ಹೊಳಿತೈತಿ ನೋಡ್ರಿ. ಈಗ ನಾನೇನು ಮಾಡ್ತೀನಿ ನೋಡ್ರಿ, ಪೂರ್ತಿಯಾಗಿ ಒಣಗೈತಿ ಈಗಾಗಲೇ ಇದು. ನಾನು ಇನ್ನೂ ಒಂದು ಬಟ್ಟೆ ತೊಗೊಂಡು ನೀಟಾಗಿ ಒರೆಸ್ತೀನಿ ಅದನ್ನ. ಈ ಕಡೆಯೂ ನಾನು ಪೂರ್ತಿಯಾಗಿ ಅದೇ ಬಟ್ಟೆ ತೊಗೊಂಡು ಒರೆಸ್ಕೊಂಡೀನಿ ನೋಡ್ರಿ. ಈಗೇನು ಮಾಡ್ತೀನಿ ನಾನು ನೋಡ್ರಿ, ಒಂದು ಒಣ ಬಟ್ಟೆ ತೊಗೊಂಡು ನಾನು ಇದನ್ನ ಅದು ಇದ್ರದ್ದು ಬ್ಯಾಸ್ಕೆಟ್ನು ನಾನು ಅದನ್ನ ತೊಳೆದು ಹಾಕ್ಕೊಂಡಿದ್ದೀನಿ ಈಗ ನೋಡ್ರಿ. ಒಣ ಬಟ್ಟೆ ತೊಗೊಂಡು ನಾನು ನೀಟಾಗಿ ಅದನ್ನ ಒರೆಸ್ಕೊಂಡು ಈ ಸ್ಟ್ಯಾಂಡ್ಗಳೇನದಾವು ಎಲ್ಲನೂ ನಾನೇನು ಲಿಕ್ವಿಡ್ ಮಾಡಿದ್ನಲ್ಲ ಅದೇ ಲಿಕ್ವಿಡಲ್ಲಿ ನಾನು ಇವನ್ನೆಲ್ಲನೂ ತೊಳೆದಿದ್ದೀನಿ. ಎಲ್ಲನೂ ತೊಳೆದು ಇದಕ್ಕೆ ನಾನು ಮತ್ತೆ ಸ್ಟ್ಯಾಂಡೆಲ್ಲ ಹಾಕಿದ್ದೀನಿ ನೋಡ್ರಿ. ನಮ್ಮ ಫ್ರಿಜ್ಜು ಪಳ ಪಳ ಅಂತ ಹೊಳಿತೈತೆ ನೋಡ್ರಿ. ಎಷ್ಟೊಂದು ಕಲೆ ಇತ್ತು, ಎಲ್ಲ ಕಲೆನೂ ಹೋಗೈತಿ ಇಲ್ಲಿ ನಮ್ಗೆ ಈ ರೀತಿ. ಯಾಕಂದ್ರೆ ಅದು ಭಾಳ ದಿನದಾಗಲೇ 18-20 ವರ್ಷದ್ದು ಫ್ರಿಜ್ ಫ್ರೆಂಡ್ಸ್ ಇದು. ಹಾಗಾಗಿ ಅಲ್ಲೊಂದು ಸ್ವಲ್ಪ ಕಲೆ ಐತಿ, ಇಲ್ಲ ಅನ್ನಂಗಿಲ್ಲ, ಆದ್ರೆ ಅದು ಅಷ್ಟು ಪೂರ್ತಿಯಾಗಿ ಹೋಗಂಗಿಲ್ಲ ಅದು. ಅದಷ್ಟಷ್ಟು ಅಷ್ಟಾದರೂ ಉಳ್ದೇ ಉಳಿತೈತೆ ಅದು. ಹಾಗಾಗಿ ನಾನು ಪೂರ್ತಿಯಾಗಿ ಇಷ್ಟಂತೂ ನಾನು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನು ಮರಿಬೇಡಿ. ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇದೇ ರೀತಿ ಒಳ್ಳೊಳ್ಳೆ ವಿಡಿಯೋಗಳನ್ನ ನಾನು ತರ್ತಾ ಇರ್ತೀನಿ. ನಿಮ್ಗೆ ಇನ್ನೂ ಈ ಫ್ರಿಜ್ಜಿನ ಬಗ್ಗೆ ಟಿಪ್ಸ್ ಬೇಕು ಅಂದರೆ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಹಾಕ್ಬೋದು. ನಾನು ನೆಕ್ಸ್ಟ್ ಮತ್ತೆ ಒಳ್ಳೆ ಟಿಪ್ಸ್ಗಳೊಂದಿಗೆ ಬರ್ತೀನಿ. ಬಾಯ್.